ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಮ್ಮೂರಲ್ಲಿ ನಡೆದಂತಹ ರಥೋತ್ಸವದ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ನಮ್ಮೂರು ದೇವರಹಳ್ಳಿ. ಈ ಊರು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಒಂದು ಪುಟ್ಟ ಗ್ರಾಮ. ಈ ಗ್ರಾಮದಲ್ಲಿ ಬಹಳ ಪ್ರಾಚೀನವಾದಂತಹ ರಂಗನಾಥ ಸ್ವಾಮಿ ಹಾಗೂ ಲಕ್ಷ್ಮೀ ದೇವಿಯ ದೇವಸ್ಥಾನವಿದೆ. ಈ ದೇವಸ್ಥಾನವನ್ನು ಉಡುಗಿರಿ ಎಂದು ಕರೆಯಲಾಗುತ್ತೆ. ಇಲ್ಲಿ ನಮ್ಮೂರ ರಥೋತ್ಸವದ ವಿಶೇಷತೆಯನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ರಥದ ಹಿಂದಿನ ಐತಿಹಾಸಿಕ ಕಾರಣಗಳೇನು, ರಥೋತ್ಸವದ ಮಹತ್ವವೇನು, ರಥೋತ್ಸವವನ್ನು ಯಾಕೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾ? ಆ ಎಲ್ಲ ವಿಷಯಗಳನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಊರಿನ ವಿಶೇಷತೆಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ರಥೋತ್ಸವವು ದೇವರ ಆಧ್ಯಾತ್ಮಿಕ ಪಯಣವನ್ನು ಗೌರವಿಸುವ ಒಂದು ಪ್ರಕಾಶಮಾನವಾದ ಮತ್ತು ಪವಿತ್ರವಾದ ಕಾರ್ಯಕ್ರಮ. ಈ ಹಬ್ಬವು ಸಮುದಾಯಗಳನ್ನು ಒಟ್ಟುಗೂಡಿಸುತ್ತದೆ. ಹಿಂದೂ ಧರ್ಮದಲ್ಲಿ ರಥಯಾತ್ರೆ ಎಂದು ಕರೆಯಲ್ಪಡುವ ರಥೋತ್ಸವವು ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ರಥದ ಹಿಂದಿನ ಕಾರಣವನ್ನು ತಿಳಿಯೋದಾದರೆ, ಪ್ರಾಚೀನ ಕಾಲದಿಂದಲೂ ರಾಜರು ಕುದುರೆಗಳು, ಆನೆಗಳು, ರಥಗಳು ಇತ್ಯಾದಿಗಳ ಮೇಲೆ ನಗರದ ಬೀದಿಗಳಲ್ಲಿ ಸಂಚರಿಸುವುದು ಸಂಪ್ರದಾಯವಾಗಿತ್ತು. ಇದನ್ನು ಅನುಸರಿಸಿ ದೇವತೆಗಳನ್ನು ಬೀದಿಗಳಲ್ಲಿ ಸವಾರಿ ಮಾಡುವ ಪದ್ಧತಿಯನ್ನು ರಥೋತ್ಸವ ಎಂದು ಕರೆಯಲಾಯಿತು. ರಥೋತ್ಸವದ ಮಹತ್ವವನ್ನು ತಿಳಿಯೋದಾದರೆ, ರಥವು ಅನೇಕ ಧರ್ಮಗಳಲ್ಲಿ ಒಂದು ಸಮಾರಂಭವಾಗಿದೆ. ಇದರಲ್ಲಿ ಅನೇಕ ದೇವತೆಗಳು, ಪ್ರತಿಮೆಗಳು ಅಥವಾ ಚಿಹ್ನೆಗಳನ್ನು ಒಳಗೊಂಡಿದೆ. ಇದು ಭಾರತ, ನೇಪಾಳ ಮತ್ತು ಶ್ರೀಲಂಕಾದ ಹಿಂದೂ ದೇವಾಲಯಗಳಲ್ಲಿ ಅತ್ಯಂತ ಪ್ರಮುಖವಾದ ವಾರ್ಷಿಕ ಹಬ್ಬಗಳಲ್ಲಿ ಒಂದಾಗಿದೆ. ನಾನು ಮೊದಲೇ ತಿಳಿಸಿದಂತೆ ರಥೋತ್ಸವವು ಜನರನ್ನು ಒಟ್ಟುಗೂಡಿಸುತ್ತದೆ. ಈ ಹಬ್ಬವು ಜನರು ಶ್ರೀಮಂತರೋ ಅಥವಾ ಬಡವರೋ ಎಂದು ನೋಡುವುದಿಲ್ಲ. ಎಲ್ಲರೂ ಸೇರಿ ಬೀದಿಗಳಲ್ಲಿ ದೊಡ್ಡ ರಥದ ಬಂಡಿಗಳನ್ನು ಎಳೆಯುತ್ತಾ, ಹೊಗಳಿಕೆಯ ಹಾಡುಗಳನ್ನು ಹಾಡುತ್ತಾ ಮತ್ತು ಪವಿತ್ರ ವಿಧಿಗಳಲ್ಲಿ ಭಾಗವಹಿಸುತ್ತಾ ಇದು ಬಲವಾದ ಸಮುದಾಯದ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ. ರಥದ ಬಂಡಿಗಳು ಮೆರವಣಿಗೆ ಜೀವನದ ಪಯಣ ಮತ್ತು ನಿಜವಾದ ಆಂತರಿಕ ಶಾಂತಿಯ ಹುಡುಕಾಟವನ್ನು ಸೂಚಿಸುತ್ತದೆ. ಆತ್ಮಶುದ್ಧೀಕರಣ ಮತ್ತು ಉನ್ನತಿ ಮತ್ತು ದೈವಿಕ ಅನುಗ್ರಹಕ್ಕೆ ಕಾರಣವಾಗುತ್ತೆ. ಇವೆಲ್ಲ ರಥೋತ್ಸವವನ್ನು ಯಾಕೆ ಮಾಡ್ತಾರೆ ಅನ್ನೋದಕ್ಕೆ ಕಾರಣಗಳಾಗಿತ್ತು. ಈಗ ನಮ್ಮೂರಿನ ವಿಶೇಷತೆಯನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮ್ಮೂರು ದೇವರಹಳ್ಳಿ. ಈ ಊರಲ್ಲಿ ಬಹಳ ಪ್ರಾಚೀನವಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯವಿದೆ. ಇಲ್ಲಿ ಊರಿನ ರಥೋತ್ಸವ ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಈ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ.
ಇಲ್ಲಿ ರಥೋತ್ಸವವನ್ನು 2 ದಿನ ಆಚರಣೆ ಮಾಡಲಾಗುತ್ತೆ. ಶ್ರೀಕೃಷ್ಣ ದೇವರಾಯರ ಆಳ್ವಿಕೆ ಸಮಯದಲ್ಲಿ ದೂತರು ಈ ದೇವಸ್ಥಾನದ ವಿಶೇಷತೆಯನ್ನ ಅವರಿಗೆ ತಿಳಿಸಿದರು. ಶ್ರೀಕೃಷ್ಣ ದೇವರಾಯರು ವೆಂಕಟರಮಣನ ಪರಮಭಕ್ತನಾಗಿದ್ದರು. ಆದ್ದರಿಂದ ಈ ದೇವಸ್ಥಾನದ ವಿಶೇಷತೆಯನ್ನ ತಿಳಿದ ತಕ್ಷಣ ಈ ದೇವಸ್ಥಾನಕ್ಕೆ ಬಂದು ಸೇವೆ ಸಲ್ಲಿಸಿದರು ಎಂದು ಹೇಳಲಾಗುತ್ತೆ. ಇದು ಮೈಸೂರಿನ ಗ್ರಂಥಾಲಯಗಳ ಒಂದು ಗ್ರಂಥದಲ್ಲಿ ಉಲ್ಲೇಖ ಕೂಡ ಮಾಡಲಾಗಿದೆ. ಇನ್ನು ಈ ಊರಿನ ವಿಶೇಷತೆಯನ್ನ ಹೇಳೋದಾದರೆ, ಇಲ್ಲಿ 2 ದಿನ ರಥೋತ್ಸವ ನಡೆಯುತ್ತೆ. ಅದರಲ್ಲಿ ಒಂದು ದಿನ ಬ್ರಹ್ಮ ರಥೋತ್ಸವ, ಇನ್ನೊಂದು ಊರ ಹಬ್ಬ. ಬ್ರಹ್ಮ ರಥೋತ್ಸವ ದಿನದಂದು ದೇವರಿಗೆ ಬಹಳ ವಿಶೇಷವಾದ ಪೂಜೆ ನಡೆಯುತ್ತೆ, ಕಲ್ಯಾಣೋತ್ಸವ ನಡೆಯುತ್ತೆ, ಉತ್ಸವ ನಡೆಯುತ್ತೆ, ಹಾಗೆ ರಥೋತ್ಸವವೂ ನಡೆಯುತ್ತೆ. ಇಲ್ಲಿ ರಥದ 4 ಚಕ್ರಗಳಿಗೆ ಮೊದಲು ಪೂಜೆ ಮಾಡಲಾಗುತ್ತೆ. 4 ಚಕ್ರಗಳಲ್ಲಿ ಧರ್ಮದೇವತೆಗಳು, ಇಂದ್ರ ಅಷ್ಟದಿಕ್ಪಾಲಕರು, ಅಧಿದೇವತೆಗಳು, ಪ್ರಧಾನ ದೇವತೆಯಾದಂತಹ ಗರುಡನನ್ನ ಆವಾಹನೆ ಮಾಡಿರಲಾಗುತ್ತೆ. ಸಾಮಾನ್ಯವಾಗಿ ವಿಷ್ಣು ದೇವರ ವಾಹನವೇ ಗರುಡನಾಗಿದ್ದಾನೆ. ಹಾಗಾಗಿ ಮೊದಲು ಗರುಡನ ಪೂಜೆ ನಡೆಯುತ್ತೆ. ನಂತರ ವಿಧಾನಗಳನ್ನೆಲ್ಲ ನಡೆಸಿ ಕೊನೆಗೆ 3 ಉಳ್ಳಿಗೆ ರಥವನ್ನ ಮುಂದಕ್ಕೆ ಸಾಗಿಸಲಾಗುತ್ತೆ. ಇನ್ನು ಎರಡನೇ ದಿನ ಊರ ಹಬ್ಬವಾಗಿದೆ. ಇಲ್ಲಿ ದೇವಸ್ಥಾನವು ಗುಡ್ಡದ ಮೇಲಿದೆ. ದೇವಸ್ಥಾನದ ರಥವನ್ನ ಗುಡ್ಡದಿಂದ ಊರಿಗೆ ತರಲಾಗುತ್ತೆ. ಜೊತೆಗೆ ಊರನ್ನೆಲ್ಲ ಸುತ್ತಿದ ನಂತರ ರಥವನ್ನ ವಾಪಸ್ ಗುಡ್ಡದ ಮೇಲೆ ಇಡಲಾಗುತ್ತೆ. ಈ 2 ದಿನ ದೇವರು ರಥೋತ್ಸವದಲ್ಲೇ ವಾಸ ಮಾಡ್ತಾನೆ. ಈ ರೀತಿಯ ವಿಶೇಷ ನಮ್ಮೂರಲ್ಲಿದೆ. ಸಾಮಾನ್ಯವಾಗಿ ದೇವರನ್ನ ಅಲ್ಲೇ ಬಿಡೋದಿಲ್ಲ, ಆದರೆ ಈ ಊರಲ್ಲಿ ಮಾತ್ರ ದೇವರನ್ನ ರಥದಲ್ಲೇ ಬಿಟ್ಟಿರ್ತಾರೆ. ಮರುದಿನ ಊರಲ್ಲಿ ಓಕುಳಿ ಹಬ್ಬ ನಡೆಯುತ್ತೆ. ಓಕುಳಿ ಎಂದರೆ ಹಾಲು ಮತ್ತು ಸುಣ್ಣವನ್ನು ಬೆರೆಸಿ ಇಡೀ ಊರಿಗೆ ಎರಚಲಾಗುತ್ತೆ. ಇದು ಊರಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಹೊರಹಾಕುತ್ತೆ ಎಂದು ನಂಬಲಾಗಿದೆ. ನಂತರ ದೇವರನ್ನ ತೀರ್ಥಸ್ಥಾನಕ್ಕೆ ಪುಷ್ಕರಣಿಗೆ ಕರೆದುಕೊಂಡು ಬರ್ತಾರೆ. ರಾಮನವಮಿಯಂದು ದೇವರಿಗೆ ಕಂಕಣವನ್ನು ಕಟ್ಟಲಾಗುತ್ತೆ. ಆ ಕಂಕಣವನ್ನು ತೀರ್ಥಸ್ನಾನ ಮಾಡಿಸಿ ತೆಗೆಯಲಾಗುತ್ತೆ. ಇದು ನಮ್ಮೂರಲ್ಲಿ ನಡೆಯುವಂತಹ ವಿಶೇಷವಾದಂತಹ ರಥೋತ್ಸವವಾಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.